ಸರ್ವಿಸ್ ರೆಕಾರ್ಡ್ ನೋಡ್ಕೊಳ್ಳಿ ಸರ್.
ಹ್ಞೂ ಓಕೆ.
ಬನ್ನಿ ಸರ್, ತೋರಿಸಿ ಸರ್. ಇದೆಲ್ಲ ಕಂಪನಿಯಿಂದ ಕೊಡೋದು, ನಾವೆಲ್ಲ ಹಾಕೋದು, ಡೇಟ್ ಸಮೇತ.
ಹ್ಞೂ
ಇವಾಗ ನೆಕ್ಸ್ಟ್ ನೀವು ಹನ್ನೆರಡು ಸಾವಿರಕ್ಕೆ ಸರ್ವಿಸ್ ಮಾಡಬೇಕು. ಈ ತರ ಗಾಡಿ ನಾವು ಜಿ ಎಸ್ ಅಲ್ಲಿ ಇಟ್ಕೊಂಡಿರೋದು.
ಓಕೆ ಓಕೆ
ಟ್ಯಾಂಪರಿಂಗ್ ನಾವು ಮಾಡಲ್ಲ. ಪದೇ ಪದೇ ಹೇಳ್ತಾ ಇದೀನಿ, ಚಾಲೆಂಜ್ ಮಾಡ್ತಾ ಇದೀನಿ ಇಡೀ ಬಜಾರ್ ಅವ್ರಿಗೆ.
ಹ್ಞೂ
ಇಷ್ಟು ಇಟ್ಕೊಂಡು METER METER ಇರ್ಬೇಕು ಸೆಲ್ ಮಾಡಕ್ಕೆ, ಚಾಲೆಂಜು.
ಆ ಥರ ಪ್ರೈಸಿಂಗಲ್ಲಿ ಇರುತ್ತೆ.
ಆ ತರ ಪ್ರೈಸ್ಗೆ ಕೊಡ್ತಾ ಇದೀನಿ ಸರ್. ಹದಿನಾರು ಮಾಡಲು ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಸರ್. ಸರ್ ಪ್ರೈಸ್ ಕೇಳ್ಕೊಂಡ್ಬಿಟ್ಟು ಏನಂತಾರೆ ಗೊತ್ತಾ, ಜಿಂಗ ಲಕ ಲಕರ ಲಕ ಅಂತ ಹೇಳ್ಬೇಕು. ಆ ತರ ಬೆಲೆ ಕೊಡ್ತೀನಿ.
ಓಕೆ,
ಚಾಲೆಂಜಿಂಗ್ ಪ್ರೈಸ್ ಸರ್, ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಲು.
ಇಪ್ಪತ್ತು ಸಾವಿರ ಕೊಡ್ತೀನಿ. ಎರಡ್ ಸಾವಿರದ ಹತ್ತು.
ಓಕೆ,
ಪ್ರೈಸ್ ನಿಮ್ಗೆ ಒಂದು ಕೋಟಿಂಗ್ ಗಿಟಿಂಗ್ ಹೇಳಲ್ಲ, ಫೈನಲ್ ಹೇಳ್ಬಿಡ್ತೀನಿ. ಬಂಪರ್ ಆಫರ್, ಹೊಸ ಶೋರೂಮ್, ಹೊಸ ಬೆಲೆಗೆ ಚಿಕ್ಕ ಗಾಡಿ ರೇಟು ಕೊಡಲ್ಲ ನಿಮ್ಗೆ, ನಾನು ದೊಡ್ಡ ಗಾಡಿ ಕೊಡ್ತೀನಿ.
ಹೇಳ್ಬಿಡಿ ಸರ್. ಹ್ಞೂ ಹ್ಞೂ
ಹನ್ನೊಂದು ಲಕ್ಷ ನಲ್ವತ್ತೈದು ಸಾವಿರ ಕೊಡ್ತೀನಿ ಸರ್.
ಹನ್ನೊಂದು ಲಕ್ಷ ನಲ್ವತ್ತೈದು ಸಾವಿರಕ್ಕೆ.
ಹೌದು, ಅರವತ್ತೇಳು ಸಾವಿರ ಓಡಿರೋದು ರೆಕಾರ್ಡೆಡ್, ಸಿಕ್ಸ್ಟಿ ಸೆವೆನ್ ತೌಸಂಡ್ ಓಡಿರೋದು recorded sir. Diesel automatic plus sunroof ಸಮೇತ ಕೊಡ್ತೀನಿ ಸರ್.
ಹ್ಞೂ
ಇಪ್ಪತ್ತು ಇಪ್ಪತ್ತೆರಡು mileage, all over Karnataka loan facility ಆಗುತ್ತೆ. ಪ್ರೈವೇಟ್ ಲೋನ್ ನಿಮಗೆ ಜಾಸ್ತಿ ಲೋನ್ ಬೇಡ, ಎರಡು ಲಕ್ಷ ಕೂತಿ ಜಾಗದಲ್ಲಿ ಆನ್ ಸ್ಪಾಟ್ ಕೊಡ್ತೀನಿ ಸರ್.
ಹೊಸ ಶೋರೂಮ್ ಓಪನ್ ಆಗಿದೆ. ಹೊಸ ಶೋರೂಮಲ್ಲಿ ಹೊಸ ಆಫರಲ್ಲಿ ಕಾರ್ಗಳನ್ನ ಕೊಡ್ತಾ ಇದ್ದಾರೆ. ಕೊಡೋ ಪ್ರೈಸೇ ಆಫರ್ ಅಂತ ಹೇಳ್ತಿದ್ದಾರೆ. ನಮ್ಮ ಜೊತೆ ಯಾರಿದ್ದಾರೆ ನೀವು ನೋಡಿದಾಗಲೂ ಗೊತ್ತಾಗಿರುತ್ತೆ. ಜಿ ಎಸ್ ಕಾರ್ ವರ್ಲ್ಡ್ ಹಿಂದೆ ಒಂದು ಶೋರೂಮಲ್ಲಿ ನಾನು ತುಂಬ ಸಲ ವಿಡಿಯೋ ಮಾಡಿದ್ದೀನಲ್ಲ, ಒಂದು ಮೂರು ನಾಲ್ಕು ವಿಡಿಯೋ ಆಗಿದೆ.
ಹೌದು ಸರ್, ಸುಮಾರು ಕಡೆ. ಹೌದೌದು.
ಓಕೆ, ಈಗ ನಿಮ್ಮ ಶೋರೂಮು ಹೆಸರು ಮತ್ತು ಅಡ್ರೆಸ್ ಹೇಳ್ಬಿಡಿ ಸರ್, ಎಲ್ಲಿ ಬರ್ತಾ ಇದು?
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅಂತ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ sir super sir, as usual.
ಹೇಗಿದ್ದೀರಾ sir? So ನಮ್ದು ಹೊಸ ಶೋರೂಮ್ ಓಪನ್ ಆಗಿರೋದು, ಒಂದು ಲ್ಯಾಂಡ್ ಮಾರ್ಕ್, ಒಂದು ಲೊಕೇಶನ್, ಒಂದು ಅಡ್ರೆಸ್ ಹೇಳ್ಬಿಡ್ತೀನಿ. ಅರ್ಕೆರೆ ಸಿಗ್ನಲ್ ಹತ್ರ ನಮ್ಮ ಹೊಸ ಶೋರೂಮ್ ಲೊಕೇಟ್ ಆಗಿದೆ.
ಹ್ಞೂ ಹ್ಞೂ
ಪ್ರೈಮ್ ಕೋ ಟೆಕ್ ಪಾರ್ಕ್ ಇದೆ.
ಓಕೆ.
ಅದೇ ಟೆಕ್ ಪಾರ್ಕ್ ನಿಮಗೆ ಮೇಜರ್ ಲ್ಯಾಂಡ್ ಮಾರ್ಕ್ ಅಂದ್ರೆ ಅದೇ.
ಹ್ಞೂ
ಮತ್ತು ಪಕ್ಕದಲ್ಲಿ ತೋರಿಸ್ಬೋದು, ಒಂದು ಅದಿತಿ ನರ್ಸಿಂಗ್ ಹೋಮ್ ಅಂತ ಇದೆ, ಅದು ಸುಮಾರು ಜನಕ್ಕೆ ಗೊತ್ತು ಸರ್.
ಹ್ಞೂ
ಇದು ಎರಡು ಲ್ಯಾಂಡ್ ಲ್ಯಾಂಡ್ ಮಾರ್ಕ್ ಇದ್ರೆ ಸಾಕು. ಮತ್ತು ಅರ್ಕೆರೆ ಸಿಗ್ನಲ್ ಇಲ್ಲಿಂದಾನೇ ನೀವು ವಾಕೇಬಲ್ ಡಿಸ್ಟೆನ್ಸ್.
ಓಕೆ,
ಇದು ಟೆಕ್ ಪಾರ್ಕ್ ಆಪೋಸಿಟ್ ನಮ್ದು ಶೋರೂಮ್ ಇರೋದು. ಅರ್ಕೆರೆ ಸಿಗ್ನಲ್ ಹತ್ರ ಬಂದ್ಬಿಟ್ರೆ ಸಾಕು. ಹೆಂಗೋ ಸರ್ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಹಾಕಿರ್ತಾರೆ, ನನ್ನ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಿಮ್ಗೆ ಗೈಡ್ ಮಾಡ್ತೀನಿ ನಾನು.
ಹೌದು. ಓಕೆ, ಎಷ್ಟು ಕಾರ್ಸ್ ಇದೆ ಸರ್ ಇವತ್ತು?
ಸರ್ ಇವತ್ತು ನಮ್ಮ ಹತ್ರ ಒಂದು ಹದಿನಾರು ಹದಿನೇಳುವರೆಗೂ ಇದೆ. ಎಷ್ಟು ಜಾಗ ನಿಂತಿದೆ ಇಲ್ಲಿ ಅಷ್ಟು ಆಕ್ಯುಪೈ ಮಾಡಿದ್ದೀವಿ.
ಹ್ಞೂ ಓಕೆ.
ಇನ್ನ ಗಾಡಿಗಳು ನಮ್ದು ಗೋಡನ್ ಅಂತ ಹೇಳ್ಬೋದು, ನೀವು ಯಾರ್ಡ್ ಅಂತ ಹೇಳ್ಬೋದು, ಅಲ್ಲಿ ಹಾಕಿದ್ದೀವಿ. ನಿಮ್ಗೆ ಯಾವ ಗಾಡಿ ಬೇಕು, ಏನ್ ರಿಕ್ವೈರ್ಮೆಂಟ್ ಇದೆ ಹೇಳಿ ಅರೇಂಜ್ ಮಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಯಾವ ರೀತಿ ಇರುತ್ತೆ ಪ್ರೈಸಿಂಗ್ ಇವತ್ತು?
ಸರ್ ಪ್ರೈಸಿಂಗ್ ಇವತ್ತು ಒನ್ ಫಾರ್ಟಿಯಿಂದ start sir, One ಫಾರ್ಟಿಯಿಂದ starting ಇದೆ.
One forty. ಓಕೆ, ಲೋನು ಯಾವ ಮಾಡೋದ್ರಿಂದ?
ಲೋನ್ ನಿಮಗೆ all over Karnataka loan facility available ಇರುತ್ತೆ. ಅದು ಒಂದೇ ದಿವಸದಲ್ಲಿ ಲೋನ್ ಮಾಡಿ ಕೊಡ್ತೀನಿ. ಹತ್ತು ಸಾವಿರಕ್ಕೆ ಲೋನ್ ಕೊಡ್ತೀನಿ, ನೂರು ರೂಪಾಯಿ ದಿನಕ್ಕೆ ಇ ಎಮ್ ಐ ಬರುತ್ತೆ, ಅವೆಲ್ಲ ಸುಳ್ಳಿರಲ್ಲ.
ಓಕೆ. ಹ್ಞೂ
ನಿಮ್ಮ ಡಾಕ್ಯುಮೆಂಟ್ ಅಲ್ಲಿ ಮಾತಾಡೋದು ಏಯ್ಟಿ ನೈಂಟಿ ಪರ್ಸೆಂಟ್ ವರೆಗೂ ಲೋನ್ ಮಾಡಿ ಕೊಡೋ ಜವಾಬ್ದಾರಿ ನಮ್ದು. ನಿಮ್ಮ ಡಾಕ್ಯುಮೆಂಟ್ ಚೆನ್ನಾಗಿದ್ರೆ, ಕರೆಕ್ಟ್ ಇದ್ರೆ ಮಾಡ್ಕೊಡ್ತೀವಿ.
ಓಕೆ. ಹ್ಞೂ
ಒಂದೇ ದಿವಸದಲ್ಲಿ ಆಲ್ ಓವರ್ ಕರ್ನಾಟಕ ಮಾಡಿ ಕೊಡ್ತೀವಿ.
okay.
Private loan ನಿಮಗೆ ಇನ್ಸ್ಟಂಟ್ ಮಾಡಿ ಕೊಡ್ತೀನಿ sir.
Private loan instant.
Instant with ಅದು with in twenty kilometre radius ಅಲ್ಲೇ ಇರೋದು.
ಅದರಿಂದ ಒಂದ್ ಕಿಲೋಮೀಟರ್ ಜಾಸ್ತಿ ಇದ್ರೂ ಲೋನ್ ಅವ್ರು ಕೊಡಲ್ಲ.
ಹ್ಮ್.
ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಲೋನ್, ಪ್ರೈವೇಟ್ ಲೋನ್, ಅದು ಇನ್ಸ್ಟೆಂಟ್ ಲೋನ್ ನಾನು ಕೂತಿ ಜಾಗದಲ್ಲಿ ಮಾಡ್ಕೊಟ್ಬಿಡ್ತೀನಿ.
ಕೂತಿ ಜಾಗದಲ್ಲಿ ಲೋನ್ ಆಗ್ಬಿಡುತ್ತೆ.
ಆಗತ್ತೆ.
ಓಕೆ, ಬನ್ನಿ ಸರ್, ಈಗ ಕಾರ್ ಡೀಟೇಲ್ ಕೊಟ್ಬಿಡೋಣ.
ಸ್ಟಾರ್ಟ್ ಮಾಡೋಣ ಬನ್ನಿ ಸರ್.
ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್?
ಸರ್, ಇನೋವಾ ಇಂದ ಸ್ಟಾರ್ಟ್ ಮಾಡೋಣ ಸರ್.
ಓಕೆ, ಇನೋವಾ ತುಂಬಾನೇ ಹೈ ಡಿಮ್ಯಾಂಡ್ ವೆಹಿಕಲ್. ಇದು ಬಂದು ಎಚ್ ಆರ್ ರಿಜಿಸ್ಟ್ರೇಷನ್, ಕರ್ನಾಟಕ ನಂಬರ್ ಮಾಡ್ಕೊಡ್ತೀರಾ?
ಹೌದು, ಹೌದು, ಹೌದು. ಹೌದು. ಮಾಡ್ಕೊಡ್ತೀವಿ, ಇಲ್ಲ ಹಂಗೆ ಬೇಕಾದ್ರೂ ಕೊಡೋಣ.
Okay
ಎರಡ್ ಸಾವಿರದ ಹದಿನೈದು ಮಾಡಲ್ ಸರ್ ಇದು.
ಓಕೆ ಹ್ಮ್.
ಆನೆ ಆನೆ ತರ ಇದೆ ಗಾಡಿ. ಏನ್ ಮಾತಾಡಂಗಿಲ್ಲ. ಎರಡ್ ಸಾವಿರದ ಹದಿನೈದು ಮಾಡಲ್, ಸೆಕೆಂಡ್ ಓನರ್, ಬರೀ ಮೂವತ್ತೊಂದ್ ಸಾವಿರ ಹೊಡಿರೋದು ರೆಕಾರ್ಡೆಡ್ ಸರ್.
ಮೂವತ್ತೊಂದು ಸಾವಿರ.
ಹೌದು.
Thirty one thousand kilometre driven. ಯಾವ ವೇರಿಯಂಟ್ ಬರುತ್ತೆ ಇದು?
ಸರ್, ಜಿ ಎಕ್ಸ್ ವೇರಿಯಂಟ್ ಇದು.
ಹ್ಮ್
ಸೆವೆನ್ ಸೀಟರ್ ಬರುತ್ತೆ ಜಿ ಅಲ್ಲಿ. ಇದು ಜಿ ಎಕ್ಸ್ ಅಲ್ಲಿ ಎರಡು air bag plus eight seater ಬರುತ್ತೆ.
ಓಕೆ
ಮೂವತ್ತೊಂದ್ ಸಾವಿರ ಹೊಡಿರೋದು ರೆಕಾರ್ಡೆಡ್.
ಹ್ಮ್.
ಇದು ನೀವು ಏಟ್ ಸೀಟರ್ ಚಾಲೆಂಜ್ ಮಾಡ್ತೀನಿ, ಸರ್ವಿಸ್ ಹಿಸ್ಟ್ರಿ ಸಮೇತ ಕೊಡ್ತೀನಿ ಸರ್.
ಸರ್ವಿಸ್ ಹಿಸ್ಟ್ರಿ.
ಸರ್ವಿಸ್ ಹಿಸ್ಟ್ರಿ ಎಲ್ಲೂ ಹೋಗಂಗಿಲ್ಲ ವೀಕ್ಷಕರೇ, ನಮ್ಮ ಹತ್ರನೇ ಇದೆ.
ಹ್ಮ್.
ಎರಡ್ ಸಾವಿರದ ಹದಿನೈದು ಮಾಡಲ್, ಸೆಕೆಂಡ್ ಓನರ್, ಮೂವತ್ತೊಂದು ಸಾವಿರ ಹೊಡಿದೆ Sir.
Okay.
With N O C ಹೇಳ್ಬೇಕಾ?
ಹೇಳಿ ಸರ್.
ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿಂಗ್, ಒಂಬತ್ತು ಲಕ್ಷ ಕೊಡ್ತೀನಿ ಸರ್.
ಒಂಬತ್ತು ಲಕ್ಷಕ್ಕೆ?
ಹೌದು.
ಓಕೆ.
ವಿತ್ ಕೆ ಎ ಬೇಕಂದ್ರೆ ಹನ್ನೊಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಹನ್ನೊಂದು ಲಕ್ಷ ನಲ್ವತ್ತೈದು ಸಾವಿರ ಕೊಡ್ತೀನಿ ಸರ್.
ಹನ್ನೊಂದು ಲಕ್ಷ ನಲವತ್ತೈದು ಸಾವಿರಕ್ಕೆ.
ಹೌದು.
ಮೈಲೇಜ್ ಎಲ್ಲ ಒಂದು ಟ್ವೆಲ್ ತರ್ಟೀನ್ ಆರಾಮಾಗಿ ಬಂದೇ ಬರುತ್ತೆ.
ಬರತ್ತೆ. ಫೇಕ್ ಪ್ರಾಮಿಸ್, ಫೇಕ್ ಕಮಿಟ್ಮೆಂಟ್ ನಾವು ಕೊಡಲ್ಲ. ಡ್ರೈವಿಂಗ್ ಹೆಂಗ್ ಮಾಡ್ತಾರ ಅವ್ರ ಮೇಲೆ ಡಿಪೆಂಡ್.
ಹೌದು.
ಸಕ್ಕದಾಗಿದೆ ಗಾಡಿ, ಮಿಸ್ ಮಾಡಕ್ ಹೋಗ್ಬೇಡಿ ಆಪರ್ಚುನಿಟಿ ಅಂತ ಹೇಳ್ಕೊಂತೀನಿ.
Okay, next sir.
Sir, next ನಮ್ಮ ಹತ್ರ ಒಂದು ದೊಡ್ಡ ಗಾಡಿ ಕಮ್ಮಿ ಬಜೆಟ್ ಅಲ್ಲಿ ಕೊಡ್ತೀನಿ ಸರ್.
ಹಾ, ಹಾ.
ಟಾಟಾ ಮಾನ್ಜಾ ಪೆಟ್ರೋಲ್ ವೇರಿಯಂಟ್ ಅಲ್ಲಿ ಇದೆ.
ಹ್ಮ್.
ಎರಡ್ ಸಾವಿರದ ಹತ್ತು model sir.
Okay.
Single owner sir.
Single owner.
ಹೌದು.
ಎಷ್ಟು ಓಡಿದೆ ಹಾಗಾದ್ರೆ?
ಸರ್, ಚಾಲೆಂಜಿಂಗ್ ಹೇಳ್ತೀನಿ, ಬರೀ ಮೂವತ್ತೊಂಬತ್ತು ಸಾವಿರ ಹೊಡೈತೆ ಸರ್.
ಮೂವತ್ತೊಂಬತ್ತು ಸಾವಿರ.
ರೆಕಾರ್ಡ್ ಸಮೇತ ಎಲ್ಲ ಸಿಗ್ಬಿಡತ್ತೆ. ಇಲ್ಲ ಶೋರೂಮ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಆಮೇಲೆ ತಗೋಬಹುದು. ಇಲ್ಲ ಎಕ್ಸ್ಪರ್ಟ್ ಯಾರಿದಾರ ಮೆಕ್ಯಾನಿಕ್ ಕರ್ಕೊ ಬನ್ನಿ, ಚೆಕ್ ಮಾಡಿ ಆಮೇಲೆ ತಗೋಬಹುದು ಸರ್.
ಓಕೆ, ಏನ್ ಪ್ರೈಸ್ ಆಗ್ಬೋದು ಸರ್ ಹಾಗಾದ್ರೆ?
ಸರ್, ಇದು ten model, single owner, thirty nine thousand kilometres record ಇದೆ. Petrol variant, power steering, power window, leather seat ಬರುತ್ತೆ. ಪ್ರೈಸ್ ನಿಮ್ಗೆ ಒಂದು ಕೋಟಿಂಗ್ ಗಿಟಿಂಗ್ ಹೇಳಲ್ಲ, ಫೈನಲ್ ಹೇಳ್ಬಿಡ್ತೀನಿ. ಬಂಪರ್ ಆಫರ್, ಹೊಸ ಶೋರೂಮ್, ಹೊಸ ಬೆಲೆಗೆ. ಚಿಕ್ಕ ಗಾಡಿ ರೇಟು ಕೊಡಲ್ಲ ನಿಮ್ಗೆ, ನಾನು ದೊಡ್ಡ ಗಾಡಿ ಕೊಡ್ತೀನಿ. ಎರಡು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಹದಿನೈದು ಸಾವಿರಕ್ಕೆ ಲಕ್ಸರಿ ಕಾರ್ ಅಂತಾನೆ ಹೇಳ್ಬೋದು ಅದು ಕೂಡ.
ಅದು ಒಳ್ಳೆ ಸಿಡಾನು, ಒಳ್ಳೆ ಕ್ವಾಲಿಟಿ. ಪಲ್ಟಿ ಹೊಡೆದ್ರು ಏನಾಗಲ್ಲ, ಇದೊಂದು ಚಾಲೆಂಜ್.
ಪಲ್ಟಿ ಹೊಡೆದ್ರೆ ಏನಾಗಲ್ಲ.
ಏನಾಗಲ್ಲ.
ಓಕೆ, ಸರಿ ಸರ್, ನೆಕ್ಸ್ಟ್.
ಸರ್, ಹಾಗೆ ನೆಕ್ಸ್ಟ್ ಮತ್ತೆ ಒಂದು ನಮ್ಮ ಹತ್ರ ಒಂದು ಪ್ರೀಮಿಯಂ ಗಾಡಿ ಅಂತ ಹೇಳ್ಬೋದು ಸರ್, ಟೊಯೋಟಾ ಕೊರೋಲಾ ಆಲ್ಟಿಸ್.
ಓಕೆ
ಎರಡ್ ಸಾವಿರದ ಹನ್ನೆರಡು model sir, two thousand twelve model, second owner, Power steering, power window, A C system, leather seat, air bag ಎರಡು ಬರುತ್ತೆ, ಬಟನ್ ಸ್ಟಾರ್ಟ್ ಸಮೇತ ಬರುತ್ತೆ.
ಹ್ಮ್. ಹ್ಮ್.
ಹಿಂದೆ ಕೂಡ ಸೀಟ್ ಮೇಲೆ ಒಂದು ಟಿವಿ ಹಾಕಿದ್ದಾರೆ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಸರ್.
Okay.
Rear camera sensor ಇದೆ. ಪೆಟ್ರೋಲ್ ಗಾಡಿ, one point eight C C ಬರುತ್ತೆ. All over Karnataka loan facility available ಇದೆ ಸರ್. ಪ್ರೈಸ್ ಕೇಳ್ಕೊಂಡ್ಬಿಟ್ಟು ಏನಂತಾರೆ ಗೊತ್ತಾ? ಜಿಂಗ ಲಕ ಲಕರ ಲಕ ಅಂತ ಹೇಳ್ಬೇಕು.
Okay.
ಆ ತರ ಬೆಲೆ ಕೊಡ್ತೀನಿ. ನಾಲ್ಕು ಲಕ್ಷ ನಾಲ್ಕು ಇಪ್ಪತ್ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡೋ ಗಾಡಿ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಮೂರು ಎಪ್ಪತ್ತೈದು, three lakh seventy five thousand. ಹೊಸ ಶೋರೂಮ್ ಅಲ್ಲಿ ಹೊಸ ಆಫರ್ ಇದೇನೆ.
ಹೌದು.
ಇದನ್ನ ಅವ್ರು ಸ್ಟಾರ್ಟಿಂಗ್ ಹೇಳಿದ್ರು, ಅದನ್ನೇ ನಾನು ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ.
ಹೌದು.
ಸೊ ನೋಡಿ, ಯಾರಾದ್ರೂ ವೆಯ್ಟ್ ಮಾಡ್ತಿದ್ರೆ ಇಂಥ ಒಂದು ಗಾಡಿ, ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಈ ಗಾಡಿ ಬಗ್ಗೆ ನಾವು ಹೇಳುವಂಥ ನೆಸೆಸಿಟಿ ಇರೋದಿಲ್ಲ. ಒಳ್ಳೆ ಸ್ಟೇಬಲ್ ವೆಹಿಕಲ್ ಅಂತ ಹೇಳ್ಬೋದು. ಮತ್ತೆ ಫ್ಯಾಮಿಲಿಗೆ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ರೇರ್ ಸೈಡ್ ಕೂರೋರ್ಗೂ ಅಷ್ಟೇ, ಫ್ರಂಟಲ್ಲಿ ಕೂರೋರ್ಗೂ ಅಷ್ಟೇ, ತುಂಬಾನೇ ಸ್ಪೇಸಿಯಸ್ ಆಗಿರುವಂಥ ಒಂದು ಒಳ್ಳೆ ಸೆಡನ್ ಗಾಡಿ ಇದು. Okay, next sir.
Next ಮತ್ತೊಂದು ಒಂದು ಕುದುರೆ ಸರ್.
ಹಾಂ.
ಚೆವರ್ಲೆಟ್.
Cruze L T Z with sunroof ಬರುತ್ತೆ.
hmm
ಸಖತ್ತಾಗಿದೆ ಗಾಡಿ, ಮಾತಾಡಂಗಿಲ್ಲ. ಡೀಸೆಲ್ ಗಾಡಿ.
Okay
Power steering, power window, A C system, leather seat, air bag ಎಲ್ಲ ಬರುತ್ತೆ.
ಹ್ಮ್
ಡೀಸೆಲ್ ಪ್ಲಸ್ ಅಡ್ವಾಂಟೇಜ್ ಏನ್ ಗೊತ್ತಣ್ಣ, ಈ ಟ್ರಾಫಿಕ್ ಅಲ್ಲಿ ಕಿಚ್ಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಶೇ ಗೇರ್ ಶಿಫ್ಟ್ ಮಾಡಿ ಅವೆಲ್ಲ ತಲೆನೋನೇ ಇಲ್ಲ. ಆಟೋಮೆಟಿಕ್ ಕೊಡ್ತೀನಿ. ಹೊಸ ಶೋರೂಮ್ ಅರಕೆರೆಯಲ್ಲಿ ಸಿಗ್ನಲ್ ಹತ್ರ ಲೊಕೇಟ್ ಆಗಿರೋದು ಹೊಸ ಶೋರೂಮ್. ಹೆಸರು ಗೊತ್ತಲ್ಲ, ಜಿ ಎಸ್ ಕಾರ್ ವರ್ಲ್ಡ್. ಬೇಗ ಬನ್ನಿ, ಆಟೋಮೆಟಿಕ್ ಕೊಡ್ತೀನಿ ಸರ್.
ಎಷ್ಟು ಓಡಿದೆ ಸರ್ ಇದು?
ಎರಡ್ ಸಾವಿರದ ಹನ್ನೆರಡು ಮಾಡಲ್, ಅರವತ್ತೇಳು ಸಾವಿರ ಓಡಿರೋದು ರೆಕಾರ್ಡೆಡ್. ಸಿಕ್ಸ್ಟಿ ಸೆವೆನ್ ತೌಸಂಡ್ ಓಡಿರೋದು recorded sir, second owner.
Second owner.
ಹೌದು, ಡೀಸೆಲ್ ಆಟೋಮೆಟಿಕ್ ಪ್ಲಸ್ ಸನ್ರೂಫ್ ಸಮೇತ ಕೊಡ್ತೀನಿ ಸರ್.
ಹ್ಮ್ ಸೂರ್ಯ ಚಾವಡಿ ಕೂಡ ಇರುತ್ತೆ.
ಹೌದು.
ಇದು ಕೂಡ ಮನೇಲಿ ಮಕ್ಕಳಿದ್ರೆ ಖಂಡಿತವಾಗಿ ಇದು ಖುಷಿ ಆಗುವಂತ ಕಾರ್ ಅಂತಾನೆ ಹೇಳ್ಬೋದು.
ಹೌದು.
ಯಾಕಂದ್ರೆ ನಮ್ಮ ಮನೇಲಿ ನನ್ನ ಸೊಸೆ ಇದ್ದಾಳೆ, ನನ್ನ ತಂಗಿ ಮಗಳು, ಅವಳು ಕೂಡ ಕೇಳ್ತಿರ್ತಾಳೆ, ಮಾಮ ನೀನು ಯಾಕೆ ಸನ್ ರೂಫ್ ತಗೋಬಾರ್ದು ಅಂತ. ಬೇಗನೆ ತಗೋತೀನಿ.
ಹಾ,
ಸೊ ಇದೇ ತರ ಯಾರಾದ್ರೂ ಸನ್ ರೂಫ್ ಕಾರ್ ಹುಡುಕ್ತಾರೆ, ಅದು ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ. ಡೀಸೆಲ್ ಆಟೋಮೆಟಿಕ್, ನಿಮಗೆ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ, ಟ್ರಾಫಿಕ್ ಕಿರಿಕಿರಿ ಕೂಡ ಇರೋದಿಲ್ಲ, ಈಸಿಯಾಗಿ ನೀವು ರೈಡ್ ಮಾಡ್ಬೋದು. ಮತ್ತೆ ಇದು ಕೂಡ ಅಷ್ಟೇ, ನಿಮಗೆ ಒಳ್ಳೆ ಕಂಫರ್ಟ್ ಇರುತ್ತೆ, ಸ್ಟೇಬಲ್ ಗಾಡಿ ಅಂತ ಹೇಳ್ಬೋದು. ಈ ಗಾಡಿ ಬಗ್ಗೆ ನಿಮಗೆ ಜಾಸ್ತಿ ಡೀಟೇಲ್ಸ್ ಬೇಕಂದ್ರೆ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ಕ್ರೂಸ್ ರಿವ್ಯೂಸ್ ನ ನೋಡ್ಬೋದು. ಅಂದ್ರೆ ಇದ್ರದ್ದು ಓನರ್ಶಿಪ್ ರಿವ್ಯೂಸ್ ಅಂತ ಇರುತ್ತೆ. ಅಂದ್ರೆ ಇದನ್ನ ಯೂಸ್ ಮಾಡ್ತಿರೋರು ಯಾವ ಯಾವ ರೀತಿ ರಿವ್ಯೂಸ್ ಕೊಟ್ಟಿದ್ದಾರೆ, ಇದು ಅಡ್ವಾಂಟೇಜಸ್ ಎಲ್ಲಾನು ಕೂಡ ಹೇಳಿರ್ತಾರೆ. ಅಡ್ವಾಂಟೇಜಸ್ ನೋಡಿದ್ರೆ ಈ ಗಾಡಿನ ನೀವು ಮಿಸ್ಸೇ ಮಾಡೋದಿಲ್ಲ, ಆ ತರ ಇರುತ್ತೆ. ತುಂಬಾ ಜನ ಹೇಳ್ತಾರೆ ಸರ್ ಚೆವ್ರೊಲೆಟ್ ಸರ್ವಿಸಿಂಗ್ ಇರಲ್ಲ ಅಂತ, ಬಟ್ ಸರ್ವಿಸಿಂಗು ಖಂಡಿತವಾಗಿ ಸಿಗುತ್ತೆ, ಪಾರ್ಟ್ಸ್ ಕೂಡ ಸಿಗುತ್ತೆ. ಯಾರಿಗೆ ಬೇಕು, ಯಾರು ಯೂಸ್ ಮಾಡ್ತಾ ಇರ್ತಾರೆ ಅವ್ರಿಗೆ ಖಂಡಿತವಾಗಿ ಇದು ಗೊತ್ತೇ ಇರುತ್ತೆ. ಸೊ ಬೇಕು ಅನ್ನೋರು ಮಿಸ್ ಮಾಡ್ಕೋಬೇಡಿ. Next sir.
ಪ್ರೈಸೇ ರಿವೀಲ್ ಮಾಡಿಲ್ಲ ಸರ್.
ಓ ಸರ್ ಸಾರಿ, ಮರ್ತಾಯ್ತು
ಇಲ್ಲ ಮಾಡಲ ಬೇಡ, ಯಾಕಂದ್ರೆ ಎಕ್ಸೈಟ್ಮೆಂಟ್ ಇರಲ್ಲ. ಇಲ್ಲ ಮಾಡ್ಬಿಡ್ಲ ಪ್ರೈಸ್ ರಿವೀಲ್.
ಸರ್. ಏನ್ ಗೊತ್ತಾ ಸರ್, ಪ್ರೈಸ್ ಹೇಳಿದ್ರೇನೆ ಸರ್ ಸರಿ.
ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲ, ಡೈರೆಕ್ಟ್ ಎಪ್ಪತ್ತೈವತ್ತು ಸಾವಿರ ಕಡಿಮೆ ಸರ್.
ಹಾಂ ಹಾಂ
ಎಪ್ಪತ್ತು ಎಂಬತ್ತು ಸಾವಿರ ಕಡಿಮೆಗೆ ನಾಲ್ಕೂವರೆ ಲಕ್ಷ ಕೊಡ್ತೀನಿ. ಎಷ್ಟಾಗತ್ತೆ ಬೇಗ ಬನ್ನಿ ತಗೊಂಡೋಗಿ.
ನಾಲ್ಕೂವರೆ ಲಕ್ಷ, ನಾಲ್ಕು ಲಕ್ಷದ ಐವತ್ತು ಸಾವಿರ, four lakh fifty thousand.
ಹೌದು ಹೌದು Sir.
Next sir.
Next ಮತ್ತೊಂದು ನಮ್ಮ ಹತ್ರ ಒಂದು ರೆನಾಲ್ಟ್ ಡಸ್ಟರ್ ಇದೆ.
ಹ್ಞೂ
ಮಾಡಲ್ ಅಲ್ಲಿ ಹುಡ್ಕೋರು ಓನರ್ಶಿಪ್ ಅಲ್ಲಿ ಬೇಕಾ ಬನ್ನಿ. ಎರಡ್ ಸಾವಿರದ ಹದಿನಾರು ಮಾಡಲ್ ಸಿಂಗಲ್ ಓನರ್ ಡಸ್ಟರ್ ಇದೆ ಸರ್.
ಸಿಂಗಲ್ ಓನರು.
ಹೌದು, eighty five P S, single air bag, class interior ಇದೆ, hundred percent accident free, all over Karnataka loan available ಇದೆ.
ಹಾಂ ಹ್ಞೂ
ವಿತ್ ಎನ್ ಒ ಸಿ ಬೇಕಾ ಕೊಡೋಣ, ವಿತ್ ಕೆ ಎ ಬೇಕಾ ಕೊಡೋಣ. ನೀವ್ ಹೆಂಗ್ ಹೇಳ್ತೀರಾ ಹಂಗ್ ಮಾಡೋಣ ಸರ್.
ಓಕೆ
ಶೋರೂಮ್ಗೆ ಬನ್ನಿ, ಒಂದು ಟೆಸ್ಟ್ ಡ್ರೈವ್ ತಗೊಳ್ಳಿ, ಬೀಗ ಜೇಬಲ್ ಹೋಗ್ಬಿಡುತ್ತೆ ಆಟೋಮೆಟಿಕ್, ನಮ್ ಕೈಗೆ ಕೊಡಲ್ಲ ವಾಪಸ್ಸು.
ಓಕೆ, ಆ ಥರ ಪ್ರೈಸಿಂಗಲ್ಲಿ ಇರುತ್ತೆ.
ಚಾಲೆಂಜು ಆ ಥರ ಪ್ರೈಸ್ಗೆ ಕೊಡ್ತಾ ಇದ್ದೀನಿ ಸರ್. ಹದಿನಾರು ಮಾಡಲು ವಿತ್ ಎನ್ ಒ ಸಿ ಬೇಕಾ ನಾಲ್ಕು ಲಕ್ಷ ನಲ್ವತ್ತು ಸಾವಿರ sir.
ಹೇಳಿ ಸರ್ ಪ್ರೈಸ್ ಹಾಗಾರೆ. ಹ್ಞೂ
Sixteen model single owner.
Okay,
With K A ಬೇಕಾ ಐದು ಲಕ್ಷ ನಲ್ವತ್ತು ಸಾವಿರ ಕೊಳ್ಳಿ
ಐದು ಲಕ್ಷದ ನಲವತ್ತು ಸಾವಿರ, ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್. ನಿಮಗೆ ಏನಾದರೆ ಏಯ್ಟಿ ಫೈವ್ ಪಿ ಎಸ್ ಒಳ್ಳೆ ಮೈಲೇಜು ಕೂಡ ಬರುತ್ತೆ. ಒನ್ ಟೆನ್ ಪಿ ಎಸ್ ಅಲ್ಲಿ ನಿಮಗೆ ಮೈಲೇಜ್ ಕಡಿಮೆ ಇರುತ್ತೆ. ಏಯ್ಟಿ ಫೈವ್ ಪಿ ಎಸ್ ಅಲ್ಲಿ ನೀವು ಆಲ್ಮೋಸ್ಟ್ ಒಂದು ಏಯ್ಟೀನ್ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಸೆಲ್ ಆದ್ರಿಂದ ನಿಮ್ಗೆ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಮತ್ತೆ ಮೇಂಟೆನೆನ್ಸು ಕೂಡ ಅಷ್ಟೇ ಒಳ್ಳೆ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಯಾರ್ಯಾರು ನೀವು ವಿಡಿಯೋ ನೋಡ್ತಾ ಇದ್ರೆ, ಯಾರ್ಯಾರು ಡಸ್ಟರ್ನ ಕಡಿಮೆ ಪ್ರೈಸಲ್ಲಿ ಹುಡುಕ್ತಾ ಇದ್ರೆ ಅವ್ರು ಇದನ್ನು ವಿಸಿಟ್ ಮಾಡ್ಬೋದು. ಆಫರ್ ಪ್ರೈಸಲ್ಲಿ ಈಗ ಏನು ನೋಡಿದ್ರಿ ಗಾಡಿ ಅದು ಮಾತ್ರ ಅಲ್ಲ ರೀ, ಇವ್ರ ಹತ್ರ ಡಿಸೈರು ಕೂಡ ಇರುತ್ತೆ. ಏನು ಪ್ರೈಸ್ ಇರುತ್ತೆ ಅದನ್ನು ಖಂಡಿತವಾಗಿ ನಾವು ರಿವೀಲ್ ಮಾಡ್ತೀವಿ. ಕ್ಲಾಸ್ ಕಂಡೀಷನ್ ಇರುತ್ತೆ. ಇಲ್ಲಿರುವಂಥ ಪ್ರತಿಯೊಂದು ಗಾಡಿ ಕೂಡ ಅಷ್ಟೇ, ನಾನೇ ಖುದ್ದಾಗಿ ನೋಡಿದ್ದೀನಿ. ನೋಡಿದಾಗಂತೂ ಅಲ್ಟಿಮೇಟ್ ಗಾಡಿಗಳು ಅಲ್ಟಿಮೇಟ್ ಕಂಡೀಷನ್ ಇರುತ್ತೆ. ಈಗ ಈ ಗಾಡಿ ಬಗ್ಗೆ, ಡಿಸೈರ್ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ sir.
Sir. Dzire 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 ಅಂದ್ರೆ ಸುಮಾರು ಫೋನ್ ಬರ್ತಾ ಇರುತ್ತೆ ಸರ್.
ಹೌದು.
ಅವ್ರಿಗೋಸ್ಕರ ಪ್ಲಸ್ ಅಡ್ವಾಂಟೇಜ್ ಇದು ಏನ್ ಗೊತ್ತಾ, ಇದು ನಿಮಗೆ ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಎರಡ್ ಸಾವಿರದ ಹದಿನೈದು model, two thousand fifteen model, single owner sir.
ಓಡಿರೋದು?
ಎಪ್ಪತ್ತಾರು ಸಾವಿರ ಓಡಿರೋದು ರೆಕಾರ್ಡೆಡ್.
ಹ್ಞೂ
ಶೋರೂಮ್ಗೆ ಹೋಗೋಣ, ಚೆಕ್ ಮಾಡೋಣ, ಇಲ್ಲ ಮೆಕ್ಯಾನಿಕ್ ಇದ್ರೆ ಕರ್ಕೊಬಂದು ಚೆಕ್ ಮಾಡ್ಕೊಳ್ಳಿ. ಏನಾರ ಒಂದು ಕಂಪ್ಲೇಂಟ್ ತೋರಿಸ್ಬಿಟ್ರೆ ಗಾಡಿ ಅವ್ರು ಏನ್ ರೇಟ್ ಕೇಳ್ತಾರ ಆ ರೇಟ್ಗೆ ಕೊಡ್ತೀನಿ.
ಹ್ಞೂ ಕಂಪ್ಲೇಂಟ್ ಒಂದು ತೋರಿಸ್ಬಿಟ್ರೆ ಅವ್ರು ಹೇಳೋ ಪ್ರೈಸ್ಗೆ.
ಅವ್ರು ಹೇಳೋ ಪ್ರೈಸ್ಗೆ ಒಂದ್ ಲಕ್ಷ ಡೀಲ್ ಮಾಡೋಣ.
ಹ್ಞೂ ಹೌದು.
ಮಾತಂದ್ರೆ ಮಾತ್ ರೆಕಾರ್ಡ್ ಆಗ್ತಾ ಇರೋದು ಇದು. ರೆಕಾರ್ಡೆಡ್ ಗಾಡಿ, ಸರ್ವಿಸ್ ಹಿಸ್ಟ್ರಿ ಸಮೇತ ಕೊಡ್ತೀವಿ.
ಹ್ಞೂ
ಎರಡ್ ಸಾವಿರದ ಹದಿನೈದು ಮಾಡಲ್, ಸಿಂಗಲ್ ಓನರ್, ಎಪ್ಪತ್ತಾರು ಸಾವಿರ ಹೊಡೈತೆ. Swift Dzire V D I sir, N O C already ಬಂದೈತೆ.
ಹ್ಞೂ ಓಕೆ.
ಕೆ ಎ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀವಿ.
ಹ್ಞೂ
ಇಪ್ಪತ್ತು ಇಪ್ಪತ್ತೆರಡು mileage, all over Karnataka loan facility ಆಗುತ್ತೆ. ಪ್ರೈವೇಟ್ ಲೋನ್ ನಿಮಗೆ ಜಾಸ್ತಿ ಲೋನ್ ಬೇಡ, ಎರಡು ಲಕ್ಷ ಕೂತಿ ಜಾಗದಲ್ಲಿ ಆನ್ ಸ್ಪಾಟ್ ಕೊಡ್ತೀನಿ ಸರ್.
ಹ್ಞೂ ಓಕೆ.
ಆನ್ ಸ್ಪಾಟ್ ಕೊಡ್ತೀನಿ.
ಪ್ರೈಸ್ ಇದು?
ಸರ್ ಪ್ರೈಸ್ ನಿಮಗೆ ನೋಡಿ ಐದು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ sir.
Five lakh forty thousand.
ಹೌದು
ಇನ್ನೂ ಕಡಿಮೆ ಆಗುತ್ತಾ ಬಂದರೆ?
ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ಐದು ಹತ್ತು ಸಾವಿರ ಮುಖನೇ ನೋಡಲ್ಲ, ಈ ತರ ಗಾಡಿ ಕೊಟ್ಬಿಟ್ಟು ಕಳಿಸ್ತೀನಿ ಸರ್.
ಓಕೆ, ಸೊ ಬನ್ನಿ, ಸೊ ಒಂದ್ಸಲ ನೋಡಿ, ನೋಡಾದ್ಮೇಲೆ ಖಂಡಿತವಾಗಿ ನಿಮಗೆ ಪ್ರೈಸಿಗೆ ಹಿಂದೆ ತಿಳಿಸ್ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಖಂಡಿತವಾಗಿ ಪರ್ಚೇಸ್ ಮಾಡ್ಬೋದು. ಈಗ next one of my favourite car ಅಂತ ಹೇಳ್ಬೋದು ಪೋಲೋ.
ಹೌದು ಸರ್, ಹೌದು.
ನಾನು ನೀವು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಯಾರಾದರೂ ಪೋಲೋ ಬಗ್ಗೆ ಏನಾದರೂ ಡೌಟ್ಸು ಕ್ಲಾರಿಫಿಕೇಶನ್ ಇದ್ದರೆ ನಾನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಚಾನೆಲಲ್ಲಿ ನಂಬರ್ ಇರುತ್ತೆ. ಡೀಟೇಲ್ ಹೇಳಿ ಸರ್ ಇದು.
ಎರಡ್ ಸಾವಿರದ ಹತ್ತು ಮಾಡಲ್ ಸರ್ ಇದು, two thousand ten model, trend line, ಎರಡೇ ಪವರ್ ವಿಂಡೋ ಬರೋದು, ಪೆಟ್ರೋಲ್ ಗಾಡಿ, ತೊಂಬತ್ಮೂರು ಸಾವಿರ ಹೊಡೈತೆ, ನೈಂಟಿ ತ್ರೀ ತೌಸಂಡ್ ಕಿಲೋಮೀಟರ್ಸ್ ಓಡೈತೆ sir.
ಹಾಂ, Okay. ಹ್ಞೂ
With N O C ಬೇಕಾ? ಚಾಲೆಂಜಿಂಗ್ ಪ್ರೈಸ್ ಸರ್, ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಲು.
ಇಪ್ಪತ್ತು ಸಾವಿರ ಕೊಡ್ತೀನಿ. ಎರಡ್ ಸಾವಿರದ ಹತ್ತು.
ಓಕೆ, ಈಗ ಕರ್ನಾಟಕ ನಂಬರ್ ಜೊತೆ
ಕರ್ನಾಟಕ ನಂಬರ್ ಸಮೇತ ಬೇಕಂದ್ರೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. I ten ಕೊಡಲ್ಲ ನಿಮ್ಗೆ.
ಎರಡು ಎಪ್ಪತ್ತೈದು. ಹ್ಞೂ
ಟೆನ್ ಮಾಡಲ್ I ten ಕೊಡಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ನಾನು ಪೋಲೋ ಕೊಟ್ಬಿಟ್ಟು ಕಳಿಸ್ತೀನಿ sir.
okay, two seventy five.
Two seventy five
Okay, with Karnataka number. ನಿಮಗೆ ಪೆಟ್ರೋಲ್ ವೇರಿಯಂಟ್ ಆದರೂ ಕೂಡ ನಿಮ್ಗೆ ಒಳ್ಳೆ ಮೈಲೇಜ್ ಬರುತ್ತೆ. ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಸಿಟಿಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ಹೈವೇಲಿ ಹೋದಾಗ ಒಂದು ಟ್ವೆಂಟಿ ಪ್ಲಸ್ ಬರುತ್ತೆ. ಬಟ್ ನಾವೇನು ಹೇಳ್ತಾ ಇದೀವಿ ಮೈಲೇಜು, ಇದು ನಾನು ಖುದ್ದಾಗಿ ಚೆಕ್ ಮಾಡಿರೋಂಥದ್ದು. ನಾನು ಓಡಿಸಂಗೆ ನೀವು ಓಡಿಸೋದಿಲ್ಲ ಅಲ್ವಾ? ನಾನು ಹಂಡ್ರೆಡ್ ಮೇಲೆ ಹೋಗೋದಿಲ್ಲ. ನೀವೇನಾದ್ರೂ ಹಂಡ್ರೆಡ್ ಮೇಲೆ ಹೋದಾಗ ಆರ್ ಪಿ ಎಮ್ ಜಾಸ್ತಿ ಯೂಸ್ ಮಾಡಿದಾಗ ಖಂಡಿತವಾಗಿ ಮೈಲೇಜ್ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಗಾಡಿ ಓಡಿಸೋರು ಸೊ ದಯವಿಟ್ಟು ಹುಷಾರಾಗಿ ಓಡಿಸಿ, ಅಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನೆಕ್ಸ್ಟ್ ಕಾರ್ ಸರ್.
ಸರ್. ಹಾಗೆ ಮತ್ತೊಂದು ಒಂದು ಮಾನ್ಸಾದಲ್ಲಿ ಪೆಟ್ರೋಲ್ ಬಗ್ಗೆ ಮಾತಾಡಾಯ್ತು.
ಹೌದು.
ಒಂದು ಡೀಸೆಲ್ ಐತೆ ಸರ್ ನಮ್ಮ ಹತ್ರ, ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ. ಅದೇ ಡೈಲಾಗ್ ಹೊಡಿತೀನಿ, ಪಲ್ಟಿ ಹೊಡೆದ್ರು ಏನಾಗಲ್ಲ ಸರ್, ಅದೊಂದು ಗ್ಯಾರಂಟಿ.
ಹ್ಞೂ ಹ್ಞೂ
ಟಾಟಾ ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ಲ.
ಹ್ಞೂ
ಎರಡ್ ಸಾವಿರದ ಹತ್ತು ಮಾಡಲ್, ಸೆಕೆಂಡ್ ಓನರ್, ಒಂದ್ ಲಕ್ಷ ಹದಿಮೂರು ಸಾವಿರ ಹೊಡಿರೋದು ರೆಕಾರ್ಡೆಡ್. ನಾವೇನ್ ಕಾರಣಕ್ಕೂ ಟ್ಯಾಂಪರಿಂಗ್ ಮಾಡಲ್ಲ ಸರ್.
ಓಕೆ
ಐನೂರು ರೂಪಾಯಿ ಕೊಟ್ರೆ ಟ್ಯಾಂಪರಿಂಗ್ ಆತ, ಆ ತರ ಕೆಲಸ ಮಾಡಲ್ಲ. ಪ್ರೀತಿಯಿಂದ ಐದ್ ಸಾವಿರ ನನ್ಗೆ ಸಿಕ್ಕಿಲ್ಲ ಅಂದ್ರೆ ವ್ಯವಹಾರ ಅಲ್ಲಿ ಪ್ರೀತಿಯಿಂದ ಫೈಟ್ ಮಾಡಿ ತಗೊಂತೀನಿ ಆಚೆ, ಕೊಳ್ಳೇಬೇಕು ಸರ್ ಅಂತ ಆ ತರ ವ್ಯವಹಾರ ನಂದು.
ಓಕೆ ಹ್ಞೂ
ಎರಡ್ ಸಾವಿರದ ಹತ್ತು ಮಾಡಲ್ಲು, ಸೆಕೆಂಡ್ ಓನರ್, ಒಂದ್ ಲಕ್ಷ ಹದಿಮೂರು ಸಾವಿರ ಓಡೈತೆ, proper Karnataka registration sir.
okay,
Price ನಿಮ್ಗೆ ಒಂದೇ ಒಂದ್ ಬೆಲೆ ಸರ್, ಎರಡು ಲಕ್ಷ ಮೂವತ್ತು ಸಾವಿರಕ್ಕೆ ಕೊಡ್ತೀನಿ ಸರ್.
ಎರಡು ಲಕ್ಷದ ಮೂವತ್ತು ಸಾವಿರ.
ಹೌದು
ಓಕೆ, ಇವ್ರು ಹೇಳಿದ್ರು ನಾವು ಟ್ಯಾಂಪರೇ ಮಾಡೋದಿಲ್ಲ ಅಂತ. ಈಗ ಹಿಂದೆನೇ ನೋಡಿರ್ತೀರಾ ನೀವು, ಮೂವತ್ತು ಸಾವಿರ ಓಡಿರೋ ಗಾಡಿನೂ ತೋರಿಸಿದೀವಿ, ಈಗ ಒಂದು ಲಕ್ಷ ಮೇಲೆ ಓಡಿರೋಂಥ ಗಾಡಿನೂ ಕೂಡ ತೋರಿಸಿದೀವಿ. ಚಾಯ್ಸ್ ನಿಮ್ಮದು.
ಬೇಕಾದ್ರೆ ನೀವು ಶೋರೂಮ್ ಇಷ್ಟನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಪಲ್ಟಿ ಹೊಡೆದ್ರು ಕೂಡ ನಿಮ್ಗೆ ಈ ಗಾಡಿಗಳು ಇಂಥ ಪ್ರೈಸ್ ಸಿಗಲ್ಲ ಅಂತ ಹೇಳ್ತಿದ್ರೆ ತಡ ಮಾಡಕ್ ಹೋಗ್ಬೇಡಿ. ಯಾರಿಗೆ ಈ ಗಾಡಿಗಳು ಬೇಕು ಬೇಗ ಬೇಗ ವಿಸಿಟ್ ಮಾಡಿ. ಮತ್ತೊಂದು ಸ್ವಿಫ್ಟ್ ಡಿಸೈರ್. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಡೆಲ್ಲಿ ನಂಬರ್ ಆಗಿರುತ್ತೆ, ಎನ್ ಒ ಸಿ ಜೊತೆ ಮತ್ತೆ ಮೈಗ್ರೇಷನ್ ಅಂದ್ರೆ ಕರ್ನಾಟಕ ನಂಬರ್ ಜೊತೆ. ಪ್ರೈಸ್ ನಾವು ತಿಳಿಸ್ಕೊಡ್ತೀವಿ. ಬನ್ನಿ, ಈಗ ಡೀಟೇಲ್ ತಿಳಿಸ್ಕೊಡೋಣ.
ಸರ್, ಎರಡ್ ಸಾವಿರದ ಹತ್ತು model, two thousand ten model, single owner. ಇದು ಕೂಡ ಬರೀ ಐವತ್ ಸಾವಿರ ಓಡಿರುತ್ತೆ ಸರ್.
ಐವತ್ತು ಸಾವಿರ.
ಅಷ್ಟೇ ರೆಕಾರ್ಡೆಡ್. ಸುಮಾರು ಜನ ಏನ್ ಹೇಳ್ತಾರೆ ಗೊತ್ತಾ? ಡೆಲ್ಲಿಯಲ್ಲಿ ಟ್ಯಾಂಪರಿಂಗ್ ಮಾಡಿರ್ತಾರೆ, ಕರ್ನಾಟಕದಲ್ಲೂ ಟ್ಯಾಂಪರಿಂಗ್ ಮಾಡ್ತಾರೆ ಸರ್, ಅಲ್ಲೇ ಮಾಡಲ್ಲ ಅಂತ ಕೇಳ್ತಾರೆ. ಸರ್ವಿಸ್ ಹಿಸ್ಟ್ರಿ ಬೇಕಣ್ಣ, ಶೋರೂಮ್ಗೆ ಹೋಗೋಣ ಬಾ ಅಣ್ಣ, ಆಮೇಲೆ ತಗೋಣ.
ಓಕೆ
ಅಷ್ಟು ಧೈರ್ಯವಾಗಿ ಸುಮ್ಮನೆ ಹೇಳಲ್ಲ.
ಹ್ಮ್.
ಐವತ್ ಸಾವಿರ ಓಡಿರೋದು ರೆಕಾರ್ಡೆಡ್, ಸಿಂಗಲ್ ಓನರ್, ಎರಡ್ ಸಾವಿರದ ಹತ್ತು ಮಾಡಲ್, ಪೆಟ್ರೋಲ್ ಗಾಡಿ, ಹದಿನೈದು ಹದಿನಾರವರೆಗೂ ಮೈಲೇಜ್ ಕೊಡುತ್ತೆ. ಮೇಂಟೆನೆನ್ಸ್ ಬಗ್ಗೆ ಮಾತಾಡಂಗಿಲ್ಲ, ಫುಲ್ ಚೀಪ್ ಆಗಿರುತ್ತೆ maintenance. Documentation full hassle free. N O C ಸಮೇತ ಬೇಕಂದ್ರೆ ಎನ್ ಒ ಸಿ ಸಮೇತ ಕೊಡ್ತೀವಿ. ಕೆ ಎ ಜೊತೆ ಬೇಕಂದ್ರೆ ಕೆ ಎ ಜೊತೆನೂ ಕೊಡ್ತೀವಿ ಸರ್.
ಓಕೆ, ಹೇಳಿ ಸರ್ ಹಾಗಾದ್ರೆ price.
Sir, challenging price sir.
Hmm.
With N O C ಬೇಕಾ? ಎರಡು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ ಸರ್.
ಎರಡು ಲಕ್ಷದ ಹದಿನೈದು ಸಾವಿರಕ್ಕೆ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್, ಅದು ಕೂಡ ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್, ಐವತ್ತು ಸಾವಿರ ಓಡಿರೋದು.
ಐವತ್ತು ಸಾವಿರ ಓಡಿರೋಂಥ ಗಾಡಿ, ವಿತ್ ಕರ್ನಾಟಕ ನಂಬರ್ ಹೇಳಿ.
With K A registration sir, two lakh sixty five ತೌಸಂಡ್ಗೆ ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಅರವತ್ತೈದು ಸಾವಿರ, ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ವಿತ್ ನಿಮಗೆ ಕರ್ನಾಟಕ ನಂಬರ್ ಸಿಗುತ್ತೆ. ಯಾರಾದರೂ ಸ್ವಿಫ್ಟ್ ಡಿಸೈರು ಕಡಿಮೆ ಓಡಿರೋದು ಬೇಕು ಮತ್ತು ತುಂಬಾ ಕಡಿಮೆ ಮೇಂಟೆನೆನ್ಸ್ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಕೇಳ್ತಾನೆ ಇರ್ತೀರಾ. ಕಡಿಮೆ ಓಡಿರೋದು ಸ್ವಿಫ್ಟ್ ಡಿಸೈರ್ ಯಾವ್ದಾದ್ರು ಹುಡುಕ್ತಾರೆ, ಇದು ಕೂಡ ನಿಮಗೆ ಇಲ್ಲಿ ಆಪ್ಷನ್ ಸಿಗುತ್ತೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ನೆಕ್ಸ್ಟು ಇದು ಹಳೆ ಹುಲಿ ಅಂತಲೇ ಹೇಳ್ಬೋದು.
ಹೌದು.
<laughs> ಸೊ ನೀವೇ ನೋಡ್ತಾ ಇದ್ದೀರಾ, Fiat Linea K zero three, ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ನೀವು ಗಾಡಿ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಗಾಡಿ ಕಂಡೀಷನ್ ಯಾವ ರೀತಿ ಇರುತ್ತೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ ಮತ್ತು ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. ನಾನು ನೋಡಿದಾಗೆ ನಿಮ್ಗೆ ಯಾವುದು ಖರ್ಚು ಮಾಡೋದು ನೆಸೆಸಿಟಿ ಇರೋದಿಲ್ಲ, ಎಲ್ಲನೂ ಕೂಡ ಒಳ್ಳೆ ಕಂಡೀಷನಲ್ಲೇ ಇರುತ್ತೆ. ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲ್.
ಸರ್, ಫಿಯಟ್ ಲೀನಿಯಾ ಇದು.
ಹ್ಮ್.
ಫಸ್ಟ್ ಆಫ್ ಆಲ್ ಡೀಸೆಲ್ ಗಾಡಿ, ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಕೊಡುತ್ತೆ. ಒಳ್ಳೆ ಗಾಡಿ. ಇವರೇ ಸಪ್ಲೈ ಮಾಡೋದು ಇಂಜಿನ್ ಮಾರುತಿ ಅವ್ರಿಗೆ. ನಿಮ್ಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತಿರುತ್ತೆ.
ಹೌದು.
ಬಾಡಿ ಲೈನ್ ತುಂಬಾ ಸಖತ್ತಾಗಿರುತ್ತೆ. ಎರಡ್ ಸಾವಿರದ ಹನ್ನೊಂದು model sir, two thousand eleven model, second owner. ಓಡಿರೋದು ಒಂದ್ ಲಕ್ಷ ಇಪ್ಪತ್ತೇಳು ಸಾವಿರ ರೆಕಾರ್ಡೆಡ್.
ಓಕೆ
ಟ್ಯಾಂಪರಿಂಗ್ ನಾವು ಮಾಡಲ್ಲ. ಪದೇ ಪದೇ ಹೇಳ್ತಾ ಇದೀನಿ, ಚಾಲೆಂಜ್ ಮಾಡ್ತಾ ಇದೀನಿ ಇಡೀ ಬಜಾರ್ ಅವ್ರಿಗೆ. ಇಷ್ಟು ಇಟ್ಕೊಂಡು ಮೀಟರ್ ಮೀಟರ್ ಇರ್ಬೇಕು ಸೆಲ್ ಮಾಡಕ್ಕೆ. ಒಂದು ಇಪ್ಪತ್ತೇಳು ರೆಕಾರ್ಡೆಡ್. ತಮಾಷೆ ಎಲ್ಲ ಮಾಡ್ಬೋದು, ಟ್ಯಾಂಪರಿಂಗ್ ನಾವು ಮಾಡಲ್ಲ ವೀಕ್ಷಕರೇ. ಇಪ್ಪತ್ ಇಪ್ಪತ್ತೆರಡು ಮೈಲೇಜ್. ನಮ್ ಶೋರೂಮ್ಗೆ, ಹೊಸ ಶೋರೂಮ್ಗೆ ಬಂದ್ರೆ ಪ್ರೈಸ್ ಕೋಟಿಂಗ್ ಗಿಟ್ಟಿಂಗ್ ಏನ್ ಬೇಡ ಸರ್, ಡೈರೆಕ್ಟ್ ಹೇಳ್ತೀನಿ.
ಹೇಳ್ಬಿಡಿ.
ಡೈರೆಕ್ಟ್ ಐವತ್ತು ಅರವತ್ತು ಸಾವಿರ ಡಿಸ್ಕೌಂಟ್ ಕೊಡ್ತೀನಿ. ಎರಡು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ, ಬನ್ನಿ ಅಣ್ಣ.
Okay, two lakh forty thousand, ಎರಡು ಲಕ್ಷದ ನಲವತ್ತು ಸಾವಿರಕ್ಕೆ ನಿಮಗೆ ಅದು ಕೂಡ ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂಥದ್ದು. ಸೊ ಮತ್ತೆ ನೀವು ತಡ ಮಾಡ್ತಾ ಇದ್ದೀರಾ, ಬೇಕು ಅನ್ನೋದು ಬೇಗ ಬೇಗ ಕನೆಕ್ಟ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಕೂಡ ಹೆಚ್ಚಿನ ಡೀಟೇಲ್ನ ಪಡಿಬೋದು. ನೆಕ್ಸ್ಟ್ ಈಗ ನೀವು ನೋಡ್ತಾ ಇರೋದು ಫೋರ್ಡ್ ಫಿಗೋ.
ಹೌದು.
ಇದು ಕೂಡ ಅಷ್ಟೇ ನಿಮಗೆ ಒಳ್ಳೆ ಕಂಡೀಷನ್ ಇರುತ್ತೆ, ವಿತ್ ಅಲಾಯ್ ವೀಲ್ಸ್, ಟೈಟಾನಿಯಂ ಅಲ್ಲ ಇದು?
Titanium, mag wheel, air bag ಬರುತ್ತೆ, ಪವರ್ ವಿಂಡೋ ಎರಡೇ ಬರೋದು.
ಹೌದು.
ಬೈ ಕಂಪನಿ ಅದು.
ಹೌದು.
ಎರಡ್ ಸಾವಿರದ ಹನ್ನೆರಡು model sir, two thousand twelve model, single owner sir.
Single owner ಇದುವೆ.
Single owner, ಓಡಿರೋದು ಬರೀ ಐವತ್ತೆರಡು ಸಾವಿರ ಓಡಿರೋದು, ರೆಕಾರ್ಡೆಡ್.
ಐವತ್ತೆರಡು ಸಾವಿರ.
ರೆಕಾರ್ಡೆಡ್, ಫಿಫ್ಟಿ ಟೂ ತೌಸಂಡ್ ಓಡಿರೋದು ರೆಕಾರ್ಡೆಡ್.
ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ನಾಲ್ಕವರೆಗೂ ಮೈಲೇಜ್ ಕೊಡುತ್ತೆ, ಡ್ರೈವಿಂಗ್ ಮೇಲೆ ಡಿಪೆಂಡ್. ಬಟ್ ನಾವೇನ್ ಹೇಳ್ತೀವಿ ಅಂತ ಕಸ್ಟಮರ್ಗೆ ಏಯ್ಟೀನ್ ಪ್ಲಸ್ ಖಂಡಿತ ಕೊಟ್ಟೆ ಕೊಡುತ್ತೆ.
ಹೌದು.
ನಮ್ಮ ಹತ್ರ ಜಾಸ್ತಿ ಸುಳ್ಳು ಡವ್ವು ಗಿವು ಎಲ್ಲ ಇಲ್ಲ, ಏನಿದೆ ಫ್ಯಾಕ್ಟ್ ಹೇಳ್ತೀವಿ.
ಹ್ಞೂ
ಐದು ಸಾವಿರ ಸಿಕ್ಕಿಲ್ಲ ಅಂದ್ರೆ ಫೈಟ್ ಮಾಡಿ ಪ್ರೀತಿಯಿಂದ ತಗೋತೀವಿ, ಅದು ನಮ್ಮ ವ್ಯವಹಾರ.
ಹ್ಞೂ
Interior wise, body line wise ಎಲ್ಲ ಸಖತ್ತಾಗಿದೆ, ಸಿಂಗಲ್ ಸ್ಕ್ರಾಚ್ ಇಲ್ಲ, ರೆಕಾರ್ಡೆಡ್ ಗಾಡಿ. ಎರಡ್ ಸಾವಿರದ ಹನ್ನೆರಡು ಮಾಡಲ್, ಸಿಂಗಲ್ ಓನರ್, ಐವತ್ತೆರಡು ಸಾವಿರ ಓಡಿದೆ. ಆಲ್ ಓವರ್ ಕರ್ನಾಟಕ ಲೋನ್ ಒಂದೇ ದಿವಸದಲ್ಲಿ ಮಾಡಿ ಕೊಡ್ತೀನಿ.
Okay.
Private loan on spot ಕೂತಿ ಜಾಗದಲ್ಲಿ ಒಂದು ಕಾಲು ಒಂದು ಮೂವತ್ತವರೆಗೂ ಆನ್ ಸ್ಪಾಟ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ
ಪ್ರೈಸ್ ಇದು ಹೇಳ್ಬೇಕಾದ್ರೆ ಸರ್ FINAL PRICE ಹೇಳ್ತೀನಿ, ಎರಡು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷದ ನಲ್ವತ್ತು ಸಾವಿರ, ಟೂ ಲ್ಯಾಕ್ ಫಾರ್ಟಿ ತೌಸಂಡ್ಗೆ, ಅದು ಕೂಡ ಕಡಿಮೆ ಓಡಿರುವಂಥ ಫೋರ್ಡ್ ಫಿಗೋ.
ಹೌದು
ಸೊ ಬೇಕು ಅನ್ನೋರು ಕನೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ಇನ್ನೂ ತುಂಬಾ ವೆಹಿಕಲ್ಸ್ ಇರುತ್ತೆ, ಒನ್ ಬೈ ಒನ್ ನಾವು ಡೀಟೇಲ್ ತಿಳಿಸ್ಕೊಡ್ತಾ ಇರ್ತೀವಿ. ಖಂಡಿತವಾಗಿ ನಿಮ್ಮ ಕನಸಿನ ಕಾರು ಸಿಕ್ಕೇ ಸಿಗ್ಬೋದು. So next sir.
Sir, next ಮತ್ತೊಂದು ಒಂದು ಕಲಿಯಕ್ಕೋಸ್ಕರ ಒಂದು ಕ್ರೆಡಿಟ್ ಕಾರ್ಡ್ ತಗೊಬಂದ್ರೆ ಪೇಮೆಂಟ್ ಅಲ್ಲಿ ಗಾಡಿ ತಗೊಂಡೋಗ್ಬೋದು ಅಷ್ಟೇ.
ಹಾಂ, ಕ್ರೆಡಿಟ್ ಕಾರ್ಡ್ ಪೇಮೆಂಟಲ್ಲಿ. ಹ್ಞೂ
ಯಾರ ಹತ್ರ ಇಲ್ಲ ಸರ್ ಇವಾಗ ಕ್ರೆಡಿಟ್ ಕಾರ್ಡು?
ಹೌದು.
ಎಲ್ಲಾರ ಹತ್ರ ಇದೆ.
ಹ್ಞೂ ಹಾಂ ಓಕೆ.
ಗರ್ಲ್ ಫ್ರೆಂಡ್ಗೆ ಗಿಫ್ಟ್ ಮಾಡ್ಬೇಕಾ ತಗೊಳ್ಳಿ, ಕಲಿಯಕ್ಕೆ ಗಾಡಿ ಬೇಕಾ ತಗೊಳ್ಳಿ, ಮನೆ ಮುಂದೆ ಒಂದ್ ಗಾಡಿ ಇರ್ಬೇಕಾ, ಮಳೆ ಇದೆ ಹೋಗ್ಲೇಬೇಕು ಅರ್ಜೆಂಟು, ಮದ್ವೆ ಇದೆ ಇಲ್ಲ ಡೇಟು, ಹುಡುಗಿಗೆ ವೇಟ್ ಮಾಡ್ತಾ ಇದಾರೆ, ತಗೊಂಡೋಗಿ.
ಹ್ಞೂ
ಎರಡ್ ಸಾವಿರದ ಎಂಟು model sir, two thousand eight model, second owner, ಬರೀ ಐವತ್ತೆಂಟು ಸಾವಿರ ಓಡಿರೋದು ರೆಕಾರ್ಡೆಡ್.
ಓಕೆ, ಐವತ್ತೆಂಟು ಸಾವಿರ ಕಿಲೋಮೀಟರು.
ರೆಕಾರ್ಡೆಡ್ ನಾಲ್ಕು ಟೈರ್ ಫ್ರೆಶ್ ಆಗಿದೆ sir.
Okay.
F C ಇನ್ಶೂರೆನ್ಸು ಸದ್ಯಕ್ಕೆ ಲ್ಯಾಪ್ಸ್ ಇದೆ, ಓಪನ್ ರಿವೀಲ್ ಮಾಡ್ತಾ ಇದೀನಿ ನೋಡ್ಕೊಳ್ಳಿ.
ಹ್ಞೂ ಓಕೆ. ಹ್ಞೂ
ಎಫ್ ಸಿ ಐದು ವರ್ಷದ ನಾನು ಮಾಡ್ಕೊಡ್ತೀನಿ, ಒಂದು ವರ್ಷದ ಇನ್ಶೂರೆನ್ಸ್ ನಾನು ಮಾಡ್ಕೊಡ್ತೀನಿ, ಟ್ರಾನ್ಸ್ಫರ್ ನಿಮ್ಮ ಹೆಸರು ಮೇಲೆ ಕಾರ್ಡ್ ಮಾಡ್ಬೇಕಾ ನಾನು ಮಾಡ್ಕೊಡ್ತೀನಿ.
ಓಕೆ
ಬಾರಿ ಒಂದು ಲಕ್ಷ ನಲ್ವತ್ತು ಸಾವಿರ ಕೊಡಿ ಗಾಡಿ ತಗೊಂಡೋಗಿ ಸರ್.
ಓಕೆ ಒಂದು ಲಕ್ಷದ ನಲ್ವತ್ತು ಸಾವಿರ, ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ, ಅದು ಕೂಡ ಎಕ್ಸಲೆಂಟ್ ಕಂಡೀಷನಲ್ಲಿ ಇರೋದು.
ಹೌದು,
ನೀವು ಕಾರ್ ನೋಡಿದಾಗಲೇ ಗೊತ್ತಾಗಿರುತ್ತೆ, ನೀವು ಬೇರೆ ಕಡೆನೂ ನೋಡಿರ್ತೀರಾ, ಇನ್ನೂ ಕಡಿಮೆ ಪ್ರೈಸ್ಗೆ ನೋಡಿರ್ತೀರಾ. ಬಟ್ ನಿಮಗೆ ಪ್ರೈಸಲ್ಲಿ ನಿಮಗೆ ಕಡಿಮೆ ಪ್ರೈಸಲ್ಲಿ ಬೇಕು ಅಂದಾಗ ಕಂಡೀಷನ್ ಕಾರ್ ಸಿಗಲ್ಲ. ಕಂಡೀಷನ್ ಕಾರ್ ಯಾವತ್ತೂ ಕಡಿಮೆ ಪ್ರೈಸಲ್ಲಿ ಇರಲ್ಲ. ಒಳ್ಳೆ ಕಂಡೀಷನ್ ಕಾರ್ ಬೇಕು, ಕಡಿಮೆ ಓಡಿರೋ ಕಾರ್ ಬೇಕು ಅಂದರೆ ಖಂಡಿತವಾಗಿ ನೀವು ವಿಸಿಟ್ ಮಾಡ್ಬೋದು. ಇದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನಲ್ಲಿ ಇರುವಂಥದ್ದು.
ಸುಮಾರು ಜನ ನಾವೇ ಮಾಡ್ಕೊಂತೀವಿ ಎಲ್ಲ, ಎಷ್ಟಕ್ಕೆ ಕೊಡ್ತೀರ ಅಂತ ಕೇಳ್ತಾರೆ. ಒಂದು ಲಕ್ಷ ಹತ್ತು ಸಾವಿರ ಕೊಡಿ ತಗೊಂಡೋಗ್ಲಿ, ಹತ್ತು ಸಾವಿರ ಕೊಳ್ಳಿ, ಎಫ್ ಸಿ ಇನ್ಶೂರೆನ್ಸ್ ಏನಿದೆ ಅವರೇ ಮಾಡ್ಕೊಳ್ಳಿ.
ಒಂದು ಲಕ್ಷದ ಹಾಂ okay, one lakh ten thousand, ಒಂದು ಲಕ್ಷದ ಹತ್ತು ಸಾವಿರಕ್ಕೆ.
ಹೌದು.
ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು.
ನೆಕ್ಸ್ಟ್ ಮತ್ತೊಂದು ಒಂದು ವ್ಯಾಗನಾರ್ ಇದೆ ನಮ್ಮ ಹತ್ರ, ಎರಡ್ ಸಾವಿರದ ಒಂಬತ್ತು model, Single owner sir.
ಹ್ಞೂ okay. ಹ್ಞೂ
ಇದು ಕೂಡ ಓಡಿರೋದು ಅರವತ್ತೇಳು ಸಾವಿರ ರೆಕಾರ್ಡೆಡ್.
ಅರವತ್ತೇಳು ಸಾವಿರ.
ಹೌದು, ಹದಿನೆಂಟುವರೆಗೂ ಆರಾಮಾಗಿ ಮೈಲೇಜ್ ಬರುತ್ತೆ. L X I, power steering, A C system ಬರುತ್ತೆ.
ಹ್ಞೂ
ಪವರ್ ವಿಂಡೋ ಇದಕ್ಕೆ ಬರಲ್ಲ ವೀಕ್ಷಕರೇ, ಲೋನು ಕೂಡ ಇದಕ್ಕೆ ಆಗಲ್ಲ.
ಓಕೆ.
ಓಪನ್ ಏನಿದೆ ಫ್ಯಾಕ್ಟ್ ಹೇಳ್ತೀವಿ. ಎರಡ್ ಸಾವಿರದ ಒಂಬತ್ತು ಮಾಡಲು ನಿಮ್ಗೆ ಬರೀ ಒಂದ್ ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ಸರ್.
ಹ್ಞೂ ಒನ್ ಲ್ಯಾಕ್ ಏಯ್ಟಿ ತೌಸಂಡ್, ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ.
ಹೌದು, ವ್ಯಾಗನರ್ ಒಂಬತ್ತು ಮಾಡಲ್.
ಓಕೆ, ವ್ಯಾಗನರ್ ಆದರೆ ಸ್ವಲ್ಪ ಹೈಟ್ ಇರೋರಿಗೆ ಕೂರಕ್ಕೆ ಒಳ್ಳೆ ಕಂಫರ್ಟ್ ಇರುವಂಥದ್ದು. ಡ್ರೈವರ್ ಕಂಫರ್ಟ್ ವೆಹಿಕಲ್ಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ.
ಹೌದು
ಸೊ ಬನ್ನಿ ಈಗ ನೆಕ್ಸ್ಟ್ ವೆಹಿಕಲ್ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀವಿ.
ಸರ್, ನೆಕ್ಸ್ಟ್ ನಮ್ ನಾನೇ ಹೇಳ್ಬಿಡ್ತೀನಿ ಸರ್.
ಹೇಳಿ ಸರ್, ನೀವು ಹೇಳಿ.
ಫಿಯಟ್ ಪುಂಟೋ ಎರಡ್ ಸಾವಿರದ ಹದಿಮೂರು model, two thousand thirteen model, single owner sir.
ಫಿಯಟ್ ಪುಂಟೋ, ಓಕೆ. Karnataka number ಬೇರೆ, ಕೆ ಜೀರೋ ಫೈವ್.
ಹೌದು, K A zero five Jayanagar, single owner, ಒಂದ್ ಲಕ್ಷ ಹದಿನಾರು ಸಾವಿರ ಓಡಿರೋದು ರೆಕಾರ್ಡೆಡ್.
ಹ್ಞೂ ಹ್ಞೂ
ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಕೊಡುತ್ತೆ ಡೀಸೆಲ್ ಗಾಡಿ ಇದು.
Diesel variant. Okay.
Hash back ಮನೆ ಮುಂದೆ ಜಾಗ ಚಿಕ್ಕದಿದೆ, ತಗೊಳ್ಳಿ ಅಣ್ಣ, ಇದು ತಗೊಂಡೋಗಿ ಸರ್.
ಹ್ಞೂ ಹ್ಞೂ
ಪ್ರೈಸು ಫೈನಲ್ ರಿವೀಲ್ ಮಾಡ್ಬಿಡ್ತೀವಿ, ಒಂದೇ ಒಂದು ಬಂಪರ್ ಆಫರ್ ಹೊಸ ಶೋರೂಮ್ಗೆ ಎರಡೂವರೆ ಲಕ್ಷ ಸಾಕು ಸರ್.
ಓಕೆ, ಎರಡೂವರೆ ಲಕ್ಷ.
ಇನ್ನು ಐದು ಸಾವಿರ ಕಡಿಮೆ ಕೊಡಿ ಹೋಗಿ ಸರ್, ನಿಮ್ಮ ಚಾನಲ್ ಕಡೆ ಎರಡು ಲಕ್ಷ ನಲ್ವತ್ತೈದು ಸಾವಿರ ಕೊಡ್ತೀನಿ ಸರ್ ಗಾಡಿನ.
Okay, two lakh forty five ತೌಸಂಡ್ಗೆ ನಿಮಗೆ ಫಿಯೇಟ್ ಪುಂಟು, ಅದು ಕೂಡ ಎಕ್ಸಲೆಂಟ್ ಕಂಡೀಷನಲ್ಲಿ ಇರುವಂಥದ್ದು. ಸೊ ನೀವು ನೋಡಿದಾಗಲೇ ಗೊತ್ತಾಗಿರುತ್ತೆ ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನಲ್ಲಿ ಇರುತ್ತೆ ಅಂತ.
ಹೌದು
ಯಾರಾದರೂ ಪುಂಟೋ ಲವರ್ಸು ತುಂಬ ಜನ ನಾನು ಕಮೆಂಟ್ ಮಾಡ್ತಾ ಇರ್ತೀರಾ, ಸೊ ಪುಂಟೋ ಬೇಕು ಸರ್ ಅಂತ. ಅಂಥವ್ರು ಖಂಡಿತವಾಗಿ ಒಂದು ಸಲ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿರಾಸೆ ಅಂತೂ ಆಗಲ್ಲ, ಯಾಕಂದರೆ ಕಾರು ಅಂತ ಒಂದು ಕಂಡೀಷನ್ ಇರುತ್ತೆ. ಕಾರ್ ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂತ ನಾವೇ ಹೇಳ್ತೀವಿ. ಸೊ ಎಕ್ಸಲೆಂಟ್ ಕಂಡೀಷನ್ ಕಾರ್ಗಳಿರುತ್ತೆ. So next sir.
Sir, next ಮತ್ತೊಂದು ಒಂದು I ten ತುಂಬಾ ಡಿಮಾಂಡೇಬಲ್ ಗಾಡಿ, ಎರಡ್ ಸಾವಿರದ ಹನ್ನೊಂದು model, two thousand eleven model, single owner sir, petrol variant, ಬರೀ ಐವತ್ತೈದು ಸಾವಿರ ಹೊಡೈತೆ ಸರ್.
ಹ್ಞೂ okay ಓಕೆ
ರೆಕಾರ್ಡೆಡ್. ಶೋರೂಮ್ಗೆ ಹೋಗೋಣ, ಚೆಕ್ ಮಾಡೋಣ, ಆಮೇಲೆ ತಗೊಳ್ಳಿ. ಚಾಲೆಂಜ್ ಮಾಡ್ತಾ ಇದ್ದೀನಿ, ಇಷ್ಟು ಧೈರ್ಯವಾಗಿ ನಿಮಗೆ ಯಾರು ಹೇಳಲ್ಲ.
ಹ್ಞೂ
ಐವತ್ತೈದು ಸಾವಿರ ಓಡಿದೆ, ಸಿಂಗಲ್ ಓನರ್, ಎರಡ್ ಸಾವಿರದ ಹನ್ನೊಂದು ಮಾಡಲು, ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಕೊಟ್ಬಿಡ್ತೀನಿ.
ಹ್ಞೂ
ಇದು ಆಲ್ರೆಡಿ ಎನ್ ಒ ಸಿ ಆಗೈತೆ.
ಓಕೆ,
ಎರಡು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ sir.
two lakh ninety thousand, ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ.
ಹೌದು
ಓಕೆ, ಯಾವ ವೇರಿಯಂಟ್ ಅಂತ ಹೇಳಿದ್ರಿ ಇದು?
Sir, sports
Sports, all four power window, power steering, A C system ಎಲ್ಲನೂ ಕೂಡ ಇರುತ್ತೆ. ಮೈಲೇಜು ಫಿಫ್ಟೀನ್ ಟು ಏಯ್ಟೀನ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಬರತ್ತೆ, ಆರಾಮಾಗಿ ಬರುತ್ತೆ.
ನೀವು ಹೆಂಗೆ ಓಡಿಸ್ತೀರಾ ಸೊ ಅದ್ರ ಮೇಲೆ ನಿಮಗೆ ಮೈಲೇಜ್ ಸಿಗುತ್ತೆ.
ಹೌದು
ಸರ್, ಪೆಟ್ರೋಲ್ ನೂರು ರೂಪಾಯಿ ಇದೆ ಸರ್, ಲೀಟ್ರಿಗೆ ನೂರ ಎರಡು ರೂಪಾಯಿ ಇದೆ ಸರ್. ನನಗೆ ಒಳ್ಳೆ ಮೈಲೇಜ್ ಬರುವಂಥ ಗಾಡಿ ಬೇಕು ಅನ್ನೋರಿಗೆ ಹ್ಯುಂಡೈ ಇಯಾನ್ ಟ್ವೆಂಟಿ ಪ್ಲಸ್ ಮುಲಾಜೆ ಇಲ್ಲ, ಟ್ವೆಂಟಿ ಪ್ಲಸ್ ನಿಮಗೆ ಮೈಲೇಜ್ ಬಂದೇ ಬರುತ್ತೆ. ಮೇಂಟೆನೆನ್ಸು ಕೂಡ ಕಡಿಮೆ ಇರುತ್ತೆ. ಇಯಾನಲ್ಲಿ ಇದು ಬಂದು Era variant, J H registered vehicle. ಈಗ ಇದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀವಿ, ಹೇಳಿ ಸರ್.
ಸರ್, ಎರಡು ಸಾವಿರದ ಹದಿನಾರು ಮಾಡಲ್ ಗಾಡಿ ಇದು, two thousand sixteen model, single owner, ಬರೀ ಆರು ಸಾವಿರ ಹೊಡೈತೆ.
Okay, ಹ್ಞೂ ಆರು ಸಾವಿರ
ಹೌದು, ರೆಕಾರ್ಡ್ ಇಲ್ಲೇ ಇದೆ, ಓಪನ್ ಮಾಡಿಬಿಟ್ಟು ತೋರಿಸಿ ಅಂದ್ರೆ ತೋರಿಸ್ಬಿಡ್ತೀನಿ.
ತೋರಿಸಿ ಸರ್.
ಸರ್ವಿಸ್ ರೆಕಾರ್ಡ್ ನೋಡ್ಕೊಳ್ಳಿ ಸರ್, ಬನ್ನಿ ಸರ್, ತೋರಿಸಿ ಸರ್.
ಹ್ಞೂ ಓಕೆ
ಇದೆಲ್ಲ ಕಂಪನಿಯಿಂದ ಕೊಡೋದು, ನಾವೆಲ್ಲ ಹಾಕೋದು, ಡೇಟ್ ಸಮೇತ.
ಹ್ಞೂ
ಇವಾಗ ನೆಕ್ಸ್ಟ್ ನೀವು ಹನ್ನೆರಡು ಸಾವಿರಕ್ಕೆ ಸರ್ವಿಸ್ ಮಾಡಬೇಕು. ಈ ತರ ಗಾಡಿ ನಾವು ಜಿ ಎಸ್ ಕೆ ಅಲ್ಲಿ ಇಟ್ಕೊಂಡಿರೋದು.
ಓಕೆ ಹ್ಞೂ
ಪೆಟ್ರೋಲ್ ಗಾಡಿ, ಎನ್ ಒ ಸಿ ಆಲ್ರೆಡಿ ಬಂದೈತೆ, ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಕೊಡ್ತೀನಿ.
ಹ್ಞೂ ಹೇಳಿ ಸರ್.
ಪ್ರೈಸ್ ಹೇಳ್ಬಿಡ ಸರ್, ಎರಡು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ಸರ್.
ಎರಡು ಲಕ್ಷದ ಎಂಬತ್ತು ಸಾವಿರ.
ಎಂಬತ್ತು ಸಾವಿರಕ್ಕೆ ಹದಿನಾರು model, sixteen model, single owner, ಆರು ಸಾವಿರ ಓಡಿರೋದು ಇಯಾನ್.
ಓಕೆ, ಸಿಕ್ಸ್ ತೌಸಂಡ್ ಅಂದರೆ ಕಡಿಮೆ ಓಡಿರೋದು ಗಾಡಿ ಬೇಕು ಸರ್, ಶೋರೂಮಲ್ಲಿ ಇಳಿಸ್ದಂಗೆ ಇರಬೇಕು, ಬಟ್ ಶೋರೂಮ್ ಪ್ರೈಸಲ್ಲಿ ಇರಬಾರ್ದು ಅನ್ನೋರಿಗೆ ಇದು ಕೂಡ ಒಂದು ಆಪ್ಷನ್ ಆಗಿರುತ್ತೆ.
ಹೌದು ಹೌದು
ಸೊ ನೆಕ್ಸ್ಟು ಮತ್ತೊಂದು ಚೆವ್ರೊಲೆಟ್.
ಸರ್, ನೆಕ್ಸ್ಟು ಮತ್ತೊಂದು ಒಂದು ಕಮ್ಮಿ ಬಜೆಟಲ್ಲಿ ಒಳ್ಳೆ ಸಿಡಾನ್ ಕೊಡ್ತೀವಿ.
ಹಾಂ ಹಾಂ ಓಕೆ
ರಬ್ಬಿಂಗ್ ಪಾಲಿಶ್ ಎಲ್ಲ ಆಗೈತೆ, ಜಾಗ ಇಲ್ಲ ಅಂತ ಇದ್ದಂಗೆ ಹಿಂಗಿರೋದು. ಬಟ್ ನೀವು ತಗೊಳ್ಳೋ ಟೈಮು ಮದುವೆ ಹುಡುಗಿ ಥರ ಮಾಡೇ ಕೊಡ್ತೀವಿ, ಹಂಗೆ ಕೊಡಲ್ಲ.
ಹ್ಞೂ ಓಕೆ ಸರಿ. ಹಾಂ
ಎರಡು ಸಾವಿರದ ಆರು ಮಾಡಲ್ Chevrolet Aveo, L T variant, mag wheel, spoiler ಎಲ್ಲ ಬರುತ್ತೆ, ಪೆಟ್ರೋಲ್ ಗಾಡಿ, ಎಫ್ ಸಿ ಇಪ್ಪತ್ತಾರವರೆಗೂ ರನ್ನಿಂಗ್ ಐತೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಓಡಿರೋದು ರೆಕಾರ್ಡೆಡ್, ಎರಡು ಸಾವಿರದ ಆರು ಮಾಡಲ್, ಬರೀ ಒಂದು ಲಕ್ಷ ಅರವತ್ತೈದು ಸಾವಿರ ಕೊಡ್ತೀನಿ sir.
ಹ್ಞೂ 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 Okay, one lakh sixty five ತೌಸಂಡ್ಗೆ, ಅದು ಕೂಡ ಕರ್ನಾಟಕ ನಂಬರ್ ಇದು. ಯಾವುದಪ್ಪ ಇದು ಅಂದರೆ K zero five registered vehicle ಇದು. ಮೈಲೇಜ್ ಎಲ್ಲ ನಿಮಗೆ ಗೊತ್ತು, ಪೆಟ್ರೋಲ್ ಅಂದಮೇಲೆ ಒಂದು ಫಿಫ್ಟೀನ್ ಪ್ಲಸ್ ಅಂತ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಒಳ್ಳೆ ಗಾಡಿ ನಿಮಗೆ ಒಂಥರ ಒಳಗಡೆ ಒಳ್ಳೆ ತುಂಬಾ ಸ್ಪೇಸಸ್ ಗಾಡಿ ಇರಬೇಕು, ಫ್ಯಾಮಿಲಿಗೂ ಕೂಡ ಯೂಸ್ ಆಗಬೇಕು. ನಾನು ಸೋಲೋ ಹೋದಾಗಲೂ ಕೂಡ ನಮ್ಗೆ ಒಳ್ಳೆ ಕಂಫರ್ಟ್ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಗಾಡಿ ಆಗಿರುತ್ತೆ.